ಈಗ ನಾವು ಎಷ್ಟೋ ರೀಲ್ಸ್ ಎಲ್ಲ ನೋಡಿದ್ದೀವಿ, ವಾರ್ಷಿಕ ಚೆಕಪ್ ಮಾಡ್ಕೋಬೇಕು, ಇಯರ್ಲಿ ಚೆಕಪ್ ಮಾಡಿಸ್ತಾನೆ ಬರಬೇಕು, ಇದು ಹೌದಾ? ಇದು
ಈಗ ಗೈ ಗೈಡ್ಲೈನ್ಸ್ ಪ್ರಕಾರ ಹೇಳುವುದಂತಂದರೆ ಮೇಲ್ಸಲ್ಲಿ ಮೂವತ್ತೈದು ವರ್ಷದ ನಂತರ, ಫೀಮೇಲ್ಸಲ್ಲಿ ನಲ್ವತ್ತು ವರ್ಷದ ನಂತರ, ಒಂದರಿಂದ ಮೂರು ವರ್ಷಕ್ಕೆ ಒಂದೊಂದು ಆ್ಯನ್ಯುವಲ್ ಚೆಕಪ್ಸ್. ನಲವತ್ತೈದು ವರ್ಷದ ನಂತರ ಎಲ್ಲರಿಗೂ ಪ್ರತಿ ವರ್ಷ ಒಂದ್ಸಲ ಮಾಡೋದು ಒಳ್ಳೆಯದು ಅಂತ ಹೇಳ್ತೇವೆ. ಈಗ ಆದರೆ ಚೆಕಪ್ಸ್ ಅಂತಂದರೆ ಕೆಲವರಿಗೆ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ತಂದೆನೋ ತಾಯಿನೋ ಅಜ್ಜನೋ ಅಜ್ಜಿನೋ ಅವರ ಇದರಲ್ಲಿ ಹಾರ್ಟ್ ಅಟ್ಯಾಕ್ಸ್ ಇದೆ ಅಂತ ಇಟ್ಕೊಳ್ಳಿ. ಸೊ ಅವರೆಲ್ಲ ಮೊದಲಿಂದನೇ ಮುಂಜಾಗ್ರತೆ ವಹಿಸ್ಕೊಂಡ್ರೆ ಒಳ್ಳೆಯದು. ಕೊಲೆಸ್ಟ್ರಾಲ್ ಲೆವೆಲ್ಸ್ ಆವಾಗ ಅವಾಗ ನೋಡೋದು. ಈಗ ಶುಗರ್ ಇದೆ, ಅದರಲ್ಲಿ ಎರಡು ಟೈಪ್ ಇರ್ತದೆ, ಟೈಪ್ ಒನ್ ಟೈಪ್ ಟು ಅನ್ನೋದು. ಟೈಪ್ ಒನ್ ಅಂದರೆ ಸ್ವಲ್ಪ ಫ್ಯಾಮಿಲಿಯಲ್ ಇರೋದು ಹೆಚ್ಚು, ಇನ್ಹೆರಿಟೆಡ್ ಚಾನ್ಸ್ ಹೆಚ್ಚು. ಟೈಪ್ ಟೂ ಬೇರೆ, ಆಮೇಲೆ ಬರುವಂಥದ್ದು ಇನ್ಸುಲಿನ್ ರೆಸಿಸ್ಟೆನ್ಸಿಂದ. ಸೊ ಟೈಪ್ ಒನ್ ಇರೋರು ಮೊದಲಿಂದ ನೋಡ್ತಾ ಇದ್ದರೆ ಒಳ್ಳೆಯದು. ಅವ್ರಿಗೆ ಮೂವತ್ತೈದು ವರ್ಷದವರೆಗೆ ಕಾಯ್ಬೇಕಂತಿಲ್ಲ, ಮೊದಲೇ ಚೆಕ್ ಮಾಡ್ಕೊಳ್ತಾ ಇದ್ದರೆ ನಿಮ್ಮ ಶುಗರ್ ಇರೋದು ಗೊತ್ತಾದರೆ ಆವಾಗಲಿಂದನೇ ಟ್ರೀಟ್ಮೆಂಟ್ ಶುರು ಮಾಡ್ಬೋದು. ಸೊ ಹಂಗಾಗಿ ಆ ರೀತಿ ಮಾಡಿದ್ರೆ ಒಳ್ಳೆಯದು. ನಲವತ್ತೈದು ವರ್ಷದ ನಂತರ ಅಂತೂ ಪ್ರತಿ ವರ್ಷ ನೋಡಿಕೊಂಡ್ರೆ ನಿಮಗೆ ಬೇಗ ಡಿಟೆಕ್ಷನ್ ಆಗುತ್ತೆ, ಅಥವಾ ನೀವು ಮುಂಜಾಗ್ರತೆಯನ್ನು ನಿಮ್ಮ ಡಾಕ್ಟರ್ ಸಲಹೆಯ ಪ್ರಕಾರ ಸರಿಯಾಗಿ ಪಾಲಿಸ್ಕೊಂಡ್ರೆ ನಿಮಗೆ ದೊಡ್ಡ ಕಾಯಿಲೆ ಬರೋ ಮೊದಲೇ ನೀವು ಎಚ್ಚರಿಸ್ಕೊಳ್ಬೋದು.